ನಮಸ್ಕಾರ ವೀಕ್ಷಕರೇ, ರಸ್ತೆಯ ಪಕ್ಕದಲ್ಲಿ ಮನೆಗಳನ್ನ ಹೊಂದಿರುವಂತವರು, ಅದೇ ರೀತಿಯಾಗಿ ರಸ್ತೆಯ ಪಕ್ಕದಲ್ಲಿ ಪ್ಲಾಟ್ ಆಗಿರ್ಲಿ, ಸೈಟ್ ಗಳನ್ನಾಗಿರ್ಲಿ ಹೊಂದಿರುವಂತವರು, ಅದೇ ರೀತಿಯಾಗಿ ರಸ್ತೆಯ ಪಕ್ಕದಲ್ಲಿ ಜಮೀನುಗಳನ್ನ ಹೊಂದಿರುವಂತವರು, ಅಂದ್ರೆ ಹೊಲ ಗದ್ದೆಗಳನ್ನ ನೀವು ಹೊಂದಿರುವಂತವರಾಗಿರ್ತೀರಿ. ಸೊ ಅಂತವರು ಎಲ್ಲರೂ ಕೂಡ ಈ ಒಂದು ವಿಡಿಯೋವನ್ನ ಸ್ಪಷ್ಟವಾಗಿ ತಿಳ್ಕೊಳ್ಳಿ. ಯಾಕಂದ್ರೆ ಈ ನಿಮ್ಮ ಒಂದು ರಸ್ತೆಯ ಪಕ್ಕದಲ್ಲಿ ಜಮೀನುಗಳಿರ್ತವೆ ಅಥವಾ ಮನೆಗಳು, ಪ್ಲಾಟ್ಗಳಿರ್ತವೆ. ಒಂದ್ ಸ್ವಲ್ಪ ರಸ್ತೆಯ ಪಕ್ಕದಲ್ಲಿ ಆ ಜಾಗವನ್ನ ಕಬಳಿಸ್ಕೊಂಡ್ರೆ ನಮ್ಮನ್ನ ಯಾರ್ ಕೇಳ್ತಾರೆ? ಇದು ಸರ್ಕಾರದ ಆಸ್ತಿ ಆಗಿರುತ್ತೆ ರಸ್ತೆಯ ಪಕ್ಕದಲ್ಲಿ. ಸೊ ಹೀಗಾಗಿ ಒಂದ್ ಸ್ವಲ್ಪ ನಾವು ಒಂದ್ ಸ್ವಲ್ಪ ಏನು ಒಂದು ಆಸ್ತಿಯನ್ನ ತೆಗೆದುಕೊಂಡ್ರೆ ಒಂದ್ ಸ್ವಲ್ಪ ವಾರ್ಷಿಕವಾಗಿ ಒಂದ್ ಸ್ವಲ್ಪ ಒಂದ್ ಸ್ವಲ್ಪ ಅನ್ಕೊಂತು ಒಂದ್ ಸ್ವಲ್ಪ ಜಾಗವನ್ನ ಕಬಳಿಸಿಕೊಂಡಿರ್ತೀರಿ. ಸೊ ಹೀಗಾಗಿ ಇದನ್ನ ಯಾರ್ ಕೇಳ್ ಕೇಳ್ತಾರಂತ ಹೇಳ್ಬಿಟ್ಟು ನೀವು ಅಲ್ಲಿಯೇ ಒಂದು ಒಂದ್ ಸ್ವಲ್ಪ ಶೆಡ್ ಗಳನ್ನ ಹೊಡೆಯೋದಾಗಿರ್ಲಿ ಅಥವಾ ಅಂಗಡಿಗಳನ್ನ ಬಾಡಿಗೆ ಕೊಡೋದಾಗಿರ್ಲಿ ಅಥವಾ ಮನೆಗಳನ್ನ ಕಟ್ಟೋದಾಗಿರ್ಲಿ ಈ ರೀತಿ ಮಾಡಿರ್ತೀರಿ. ಸೊ ಇದಕ್ಕೆಲ್ಲನೂ ಕೂಡ ಸರ್ಕಾರ ಒಂದು ನೋಟಿಸ್ ಅನ್ನ ಹೊರಡಿಸಿರುವಂತದ್ದು, ಒಂದು ಅಪ್ಡೇಟ್ ಅನ್ನ ಕೊಟ್ಟಿರುವಂತದ್ದು. ಸೊ ಏನ್ ಅಪ್ಡೇಟ್ ಕೊಟ್ಟಿದ್ದಾರೆ, ಎಷ್ಟು ದಂಡವನ್ನ ವಿಧಿಸ್ತಾರೆ ಇಂಥವರಿಗೆ ಮತ್ತು ಎಷ್ಟು ಇವರಿಗೆ ಜೈಲು ಶಿಕ್ಷೆ ಆಗತ್ತೆ, ಸೊ ಏನೇನ್ ಇದಕ್ಕೆ ಪ್ರಾಬ್ಲಮ್ ಕ್ರಿಯೇಟ್ ಆಗ್ತವೆ ಅನ್ನುವಂಥದ್ದನ್ನ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಸೊ ಬಹಳ ಇಂಪಾರ್ಟೆಂಟ್ ಹಾಗೂ ಮಹತ್ವದ ಮಾಹಿತಿ. ನಿಮ್ಮ ಒಂದು ಮನೆ ಪ್ಲಾಟ್ ಅಥವಾ ಜಮೀನುಗಳು ರಸ್ತೆ ಪಕ್ಕದಲ್ಲಿ ಇರ್ಲಿಲ್ಲ ಅಂದ್ರೂ ಸಹಿತ ತಿಳಿದುಕೊಳ್ಳಿ. ಸೊ ಈ ಒಂದು ಅಪ್ಡೇಟ್ ಪ್ರತಿಯೊಬ್ಬರ ತಲೆಯಲ್ಲಿ ಇರಬೇಕಾಗಿರುವಂತಹ ಅಪ್ಡೇಟ್ ಆಗಿದೆ. ಸೊ ಹೀಗಾಗಿ ನಾನು ಬಹಳ ಸ್ಪಷ್ಟವಾಗಿ ತಿಳಿಸ್ಕೊಡೋನಿದ್ದೀನಿ. ಸೊ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ, ಕ್ಲಿಯರ್ ಆಗಿ ಎಲ್ಲಾನು ಕೂಡ ಕ್ಲಿಯರ್ ಆಗಿ ಅರ್ಥ ಆಗತ್ತೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿ ಅಂದ್ರೆ ದಯವಿಟ್ಟು ಇದೇ ರೀತಿ ಲೇಟೆಸ್ಟ್ ಆಗಿ ಅಪ್ಡೇಟ್ ಹಾಕುವಂತಹ ನಮ್ಮ ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡ್ಬಿಡಿ, ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಬಿಡಿ. ಈಗ ಡೈರೆಕ್ಟ್ ಆಗಿ ನಾನು ಟಾಪಿಕ್ ಬಂದ್ಬಿಡ್ತೀನಿ. ವೀಕ್ಷಕರೇ, ಯಾರ ಯಾರ ಮನೆಯ ಮನೆಗಳಾಗಿರ್ಲಿ ಪ್ಲಾಟ್ಗಳಾಗಿರ್ಲಿ ರಸ್ತೆಯ ಪಕ್ಕದಲ್ಲಿದೆ ನೋಡಿ. ಸೊ ಎಲ್ಲರಿಗೂ ಕೂಡ ಒಂದು ಎಚ್ಚರಿಕೆಯನ್ನ ಇಲ್ಲಿ ರಾಜ್ಯ ಸರ್ಕಾರ ಕಂದಾಯ ಇಲಾಖೆ ಕೊಟ್ಟಿರುವಂತದ್ದು. ಸೊ ಬಹಳಷ್ಟು ಜನರದು ಈ ರೀತಿ ಪ್ರಕರಣಗಳು ದಾಖಲಾಗ್ತಾ ಇದೆ ಅಂತೆ. ಆ ಒಂದು ರಸ್ತೆಯ ಪಕ್ಕದಲ್ಲಿರುವಂತಹ ಜಾಗಗಳನ್ನ ಆ ಯಾರು ಭೂಮಿಯ ಮಾಲೀಕರಿರ್ತಾರೆ ನೋಡಿ ಸೈಡು, ಸೊ ಅವರು ಕಬಳಿಸ್ಕೊಳ್ತಾ ಇದಾರಂತೆ. ಸೊ ಹೀಗಾಗಿ ಒಬ್ಬೊಬ್ರು ದೊಡ್ಡ ಮನೆಗಳನ್ನ ಕಟ್ಟಿಸ್ತೀರಿ, ಅದನ್ನೆಲ್ಲನೂ ಕೂಡ ಒಡಿಲಿಕ್ಕೆ ಹಚ್ಚಿ ಬಿಡ್ತಾರೆ ಸರ್ಕಾರದವರು ಅವರಿಗೆ ಅವಶ್ಯಕತೆ ಬಿದ್ದಾಗ. ಸೊ ಅವಾಗ ನೀವ್ ಏನ್ ಮಾಡ್ಲಿಕ್ ಬರೋದಿಲ್ಲ, ಸರ್ಕಾರದ ವಿರುದ್ಧ ನೀವ್ ಏನೂ ಮಾಡ್ಲಿಕ್ ಸಾಧ್ಯ ಇಲ್ಲ. ಯಾಕಂದ್ರೆ ಸರ್ಕಾರದ ಜಾಗ ಆಗಿರತ್ತೆ, ನೀವು ಕಬಳಿಸ್ಕೊಂಡಿರ್ತೀರಿ, ನಿಮ್ಮ ತಪ್ಪಿರತ್ತೆ. ಸೊ ಹೀಗಾಗಿ ಸರ್ಕಾರ ಅದನ್ನ ಜಪ್ತಿ ಮಾಡ್ಕೊಳ್ಳೋದು, ವಾಪಸ್ ತೆಗೆದುಕೊಳ್ಳೋದು ಸಾಧ್ಯತೆ ಇದೆ. ಸೊ ಹೀಗಾಗಿ ನಿಮ್ಮ ಆಸ್ತಿ ಪಾಸ್ತಿಗಳನ್ನ ಅವಾಗ ನೀವು ಕಷ್ಟಪಟ್ಟು ಕಟ್ಕೊಂಡಿರ್ತೀರಿ, ಸೊ ಅದನ್ನೆಲ್ಲವೂ ಕೂಡ ನಾಶ ಆಗ್ಬಿಡತ್ತೆ ನೋಡಿ. ಸೊ ಹೀಗಾಗಿ ಏನು ಶಿಕ್ಷೆಗಳಿದಾವು ಕೂಡ ಮತ್ತೆ ದಂಡವನ್ನ ಕೂಡ ನೀವು ವಿಧಿಸ್ಬೇಕಾಗತ್ತೆ. ಇಲ್ಲಿ ನೋಡಿ, ಸರ್ಕಾರಿ ಸ್ವತ್ತನ್ನ ಅಕ್ರಮವಾಗಿ ಯಾರು ಅಕ್ರಮಿಸಿದ್ದೀರಿ ನೋಡಿ, ಒಂದು ವರ್ಷಗಳ ಕಾಲ. ಈಗ ನೋಡಿ, ಸರ್ಕಾರದ ಆಸ್ತಿ ಪಾಸ್ತಿ ಇರತ್ತೆ ರೋಡ್ ಸೈಡ್, ಅದನ್ನ ನೀವು ಅಕ್ರಮವಾಗಿ ತೆಗೆದುಕೊಂಡಿರ್ತೀರಿ. ಅದು ಒಂದ್ ಫೂಟ್ ಆಗಿರ್ಲಿ ನಡೆಯತ್ತೆ, ಒಂದ್ ಫೂಟ್ ಅಲ್ಲ ಒಂದ್ ಇಂಚ್ ಆಗಿದ್ರು ಸಹಿತ ನಿಮ್ ಮೇಲೆ ಈ ಒಂದು ಒಂದು ವರ್ಷ ಜೈಲು ಶಿಕ್ಷೆ ಆಗತ್ತೆ. ಅದೇ ರೀತಿಯಾಗಿ ಐದು ಸಾವಿರ ದಂಡ ಕೂಡ ನೀವು ಕಟ್ಟಬೇಕಾಗತ್ತೆ. ಅಧಿಕಾರಿ ಸಂಬಂಧಪಟ್ಟಂತಹ ಅಧಿಕಾರಿಗಳ ಜೊತೆಗೆ ನೀವು ಮಾತುಕತೆ ಮಾಡಿ ಸರಿಪಡಿಸ್ಕೊಳ್ಬಹುದು, ಇಲ್ಲ ಅನ್ನೋದಿಲ್ಲ. ಆದ್ರೆ ಆ ಅಧಿಕಾರಿಗಳ ಮೇಲಧಿಕಾರಿಗಳು ಏನಾದ್ರೂ ಅದರ ಬೆಲೆ ತಲೆ ಕೆಡ್ಸ್ಕೊಂಡು ಆ ಏನಾದ್ರೂ ಡೀಟೇಲ್ಸ್ ಕಲೆಕ್ಟ್ ಮಾಡಿದ್ದೆ ಆದ್ರೆ ಯಾರು ನಿಮಗೆ ಅಧಿಕಾರಿಗಳು ಸಪೋರ್ಟ್ ಮಾಡಿರ್ತಾರೆ, ಸೊ ಅವರ ಮೇಲೆ ಕೂಡ ದಂಡ ವಿಧಿಸಲಾಗತ್ತೆ. ಸೊ ನೆಕ್ಸ್ಟ್ ನಿಮ್ಮ ಮೇಲೆ ಹೆಚ್ಚಿನ ಜೈಲು ಶಿಕ್ಷೆ ಮತ್ತು ದಂಡವನ್ನ ವಿಧಿಸಲಾಗತ್ತೆ ಅಂತ ಹೇಳ್ಬಿಟ್ಟು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ನೆಕ್ಸ್ಟ್ ಅದೇ ರೀತಿಯಾಗಿ ಸರ್ಕಾರಿ ಸೊತ್ತನ್ನ ಮಾರಾಟ ಮಾಡಲು ಡಾಕ್ಯುಮೆಂಟ್ಸ್ ಗಳನ್ನ ಸೃಷ್ಟಿಸಿ ಮಾರಾಟ ಮಾಡುವುದಾದರೆ ಮೂರು ವರ್ಷ ಜೈಲು ಶಿಕ್ಷೆ, ಹತ್ತು ಸಾವಿರ ದಂಡವನ್ನ ವಿಧಿಸ್ಬೇಕಂತ ಹೇಳಿದ್ದಾರೆ. ಈಗ ಸರ್ಕಾರಿ ಪ್ಲಾಟ್ಗಳಿರ್ತಾವ್ ಕಣ್ರಿ ಬಹಳಷ್ಟು ಕಡೆ, ಅದರೊಳಗೆ ಒಂದು ಕೆ ಒಂದು ಎನ್ ಕೆ ಜಿ ಅಂದ್ರೆ ಆ ಒಂದು ಆ ಬಿ ಎಚ್ ಕೆ ಅಂದ್ರೆ ಒಂದು ಬೆಡ್ರೂಮ್ ಸಮೇತ ಒಂದು ಮನೆಗಳನ್ನ ಕಟ್ಟಿಸಿ ಮಾರಾಟ ಮಾಡೋರಿರ್ತಾರೆ. ಅಂದ್ರೆ ಕಡಿಮೆ ಬೆಲೆಯಲ್ಲಿ ಸರ್ಕಾರ ಜನರಿಗೆ ಕೊಡ್ತಾ ಇರತ್ತೆ, ಅದೇ ರೀತಿ ಹಾಗೆ ಕೊಡ್ತಾ ಇರತ್ತೆ ಒಬ್ಬೊಬ್ಬರಿಗೆ. ಸೊ ಇಂತಹ ಒಂದು ಸಂದರ್ಭದಲ್ಲಿ ಏನ್ ಮಾಡ್ತಾರೆ, ಬಹಳಷ್ಟು ಜನರು ಸರ್ಕಾರ ಕೈಗಳಿಗೆ ಕೆಲಸ ಮಾಡ್ತಕ್ಕಂಥವ್ರು ಅದ್ರ ಬಗ್ಗೆ ಡೀಟೇಲ್ಸ್ ಅನ್ನ ಕಲೆಕ್ಟ್ ಮಾಡ್ಕೊಂಡು ತಮ್ಮದೇ ಆದಂತಹ ಡಾಕ್ಯುಮೆಂಟ್ಸ್ ಗಳನ್ನ ಸರಿ ಮಾಡ್ಕೊಂಡು ಆವಾಗ ಏನ್ ಮಾಡ್ತಾರೆ, ಆ ಒಂದು ಫೇಕ್ ಡಾಕ್ಯುಮೆಂಟ್ಸ್ ಗಳಿಂದ ಆ ಒಂದು ಜಮೀನುಗಳನ್ನ ಮಾರುಕಟ್ಟೆ ಮಾರಾಟ ಮಾಡ್ಬಿಡ್ತಾರೆ. ಈ ರೀತಿ ಪ್ರಕರಣಗಳನ್ನ ಬಹಳಷ್ಟು ದಾಖಲೆ ಬಹಳಷ್ಟು ಕಡೆ ಬಹಳಷ್ಟು ಜಿಲ್ಲೆಯಲ್ಲಿ ದಾಖಲೆ ಆಗಿದ್ದಾವೆ. ಜೊತೆಗೆ ನಾವು ಕೂಡ ಬಹಳಷ್ಟು ಕಡೆ ನೋಡಿದೀವಿ ಕೂಡ. ಸೊ ಬಹಳಷ್ಟು ಕಡೆ ಸರಿಪಡಿಸ್ಕೊಂಡಿದ್ದಾರೆ, ಮತ್ತೆ ಸರ್ಕಾರದವರು ಅದನ್ನ ಆ ಜಪ್ತಿ ಮಾಡ್ಕೊಂಡಿರ್ತಕ್ಕಂಥದ್ದನ್ನು ಕೂಡ ಕಂಡಿದೀವಿ. ಸೊ ಅದಕ್ಕೋಸ್ಕರ ಹೇಳ್ತಾ ಇದೀವಿ, ಯಾರು ಸರ್ಕಾರದ ಜಮೀನನ್ನ ನಿಮಗ ಬೇಕಾಗಿದ್ದೆ ಆದ್ರೆ ಅಲ್ಲಿರುವಂತಹ ಸಂಬಂಧಪಟ್ಟ ಅಧಿಕಾರಿಗಳ ಹತ್ರ ನಿಮ್ಮ ಪರಿಸ್ಥಿತಿ, ನೀವೇನಾದ್ರೂ ಬಡ ಜನರಿದ್ರೆ ಸೊ ಅಲ್ಲಿರುವಂತಹ ಎಂ ಎಲ್ ಎಗಳಾಗಿರ್ಲಿ ಇಂತಹವರ ಹತ್ರ ಭೇಟಿ ನೀಡಿ, ಭೇಟಿ ನೀಡಿಕೊಂಡು ಅದನ್ನ ಪಡೆದುಕೊಳ್ಳಿ. ಅದ ಅದೇ ರೀತಿಯಾಗಿ ನೀವು ಸರ್ಕಾರದ ಆಸ್ತಿ ಪಾಸ್ತಿಗಳನ್ನ ಯಾರಿಗೆ ಹೇಳದೆ ಕೇಳದೆ ನೀವೇ ಹೋಗಿ ಜಪ್ತಿ ಮಾಡ್ಕೊಳ್ಳೋದಾಗಿರ್ಲಿ, ಅಥವಾ ಯಾರಿಗೆ ಹೇಳದೆ ಕೇಳದೆ ಫೇಕ್ ಡಾಕ್ಯುಮೆಂಟ್ಸ್ ಗಳನ್ನ ಉಂಟು ಮಾಡ್ಕೊಂಡು ಬೇರೆಯವರಿಗೆ ಮಾರಾಟ ಮಾಡೋದಾಗಿರ್ಲಿ. ಈಗ ಬೇರೆಯವರಿಗೆ ಮಾರಾಟ ಮಾಡಿದ್ದಾದ್ರೆ ಹತ್ತು ಸಾವಿರ ದಂಡ, ಮೂರು ವರ್ಷಗಳ ಜೈಲು ಶಿಕ್ಷೆ ಆಗತ್ತೆ ಅಂತ ಹೇಳ್ಬಿಟ್ಟಿದ್ದಾರೆ ನೋಡಿ. ಅದೇ ರೀತಿಯಾಗಿ ಜಮೀನನ್ನ ಪ್ಲಾಟುಗಳನ್ನ ಆ, ಇಲ್ಲಿ ನೋಡಿ ಆ, ಮಾರಾಟ ಮಾಡುವಂತಹ ಸರ್ಕಾರ ಅನುಮತಿ ಇಲ್ಲದೆ, ಈಗ ನೋಡಿ ಈಗ ನೋಡಿ ಜಮೀನುಗಳಿರ್ತಾವ ನಿಮ್ದು. ಸೊ ಅಲ್ಲಿ ಏನ್ ಮಾಡ್ತೀರಾ ನೀವು, ಪ್ಲಾಟ್ಗಳನ್ನ ಹಾಕ್ಸ್ಬಿಡ್ತೀರಿ, ಆದ್ರೆ ಸರ್ಕಾರದ ಅನುಮತಿ ಇರೋದಿಲ್ಲ. ಎನ್ ಎ ಕೆ ಜಿ ಅಂತ ಹೇಳ್ಬಿಟ್ಟು ಇರ್ತಾವ ನೋಡಿ, ಅವುಗಳನ್ನ ಸರ್ಕಾರಿ ಅನುಮತಿ ತೆಗೆದುಕೊಳ್ಬೇಕು. ಸೊ ಇಂತಿಷ್ಟು ಅಂತ ಹೇಳ್ಬಿಟ್ಟು ಅಲ್ಲಿರುವಂತಹ ಸರ್ಕಾರದಲ್ಲಿ ರಿಜಿಸ್ಟರ್ ಮಾಡಿಸ್ಕೊಳ್ಬೇಕು. ಆಯಾ ಒಂದು ಪ್ಲಾಟ್ಗಳಿಗೆ ಬೇರೆ ಬೇರೆ ರಿಜಿಸ್ಟರ್ ಇರ್ತಾವ ಗೊತ್ತಲ್ವಾ, ನೀವು ಬೇರೆ ಬೇರೆ ಪ್ಲಾಟ್ ಗಳನ್ನಾಗಿ ಮಾರಾಟ ಮಾಡ್ತಿರ್ತೀರಿ. ಒಂದು ಎಕರೆದಲ್ಲಿನೇ ಸಾಕಷ್ಟು ಪ್ಲಾಟ್ ಪ್ಲಾಟ್ಗಳಾಗ್ತವೆ. ಅಂತದ್ರಲ್ಲಿ ನೀವು ಯಾರಿಗೆ ಹೇಳಲ್ದೆ ಕೇಳಲ್ದೆ ಸರ್ಕಾರಕ್ಕೆ ಒಂದು ಸೂಚನೆ ಕೊಡಲ್ದೆ ಅದನ್ನ ರಿಜಿಸ್ಟರ್ ಮಾಡಿಸೋಳಲ್ದೆ ನೀವು ಡೈರೆಕ್ಟ್ ಆಗಿ ಪ್ಲಾಟ್ಸ್ ಗಳನ್ನ ಹಾಕಿ ಮಾರಾಟ ಮಾಡ್ತೇವೆ ಅಂತ ಹೇಳಿದ್ರೆ ಆ ರೀತಿ ಇಲ್ಲ, ಇದಕ್ಕೆ ಕೂಡ ದಂಡವಿರತ್ತೆ, ಒಂದು ವರ್ಷ ಜೈಲು ಶಿಕ್ಷೆ ಇರತ್ತೆ, ಹತ್ತು ಸಾವಿರ ದಂಡವಿರತ್ತೆ ಅಂತ ಹೇಳಿದ್ದಾರೆ. ಇನ್ನು ಹಲವಾರು ಇದ್ ರೀತಿಯಾಗಿದ್ದಾವೆ. ಸೊ ಎಲ್ಲವನ್ನ ನೀವು ಕ್ಲಿಯರ್ ಆಗಿ ತಿಳ್ಕೊಳ್ಬೇಕಾಗತ್ತೆ. ನಾನು ಮುಖ್ಯವಾಗಿರುವಂತದ್ದನ್ನ ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ಇದನ್ನ ಸರಿಪಡಿಸ್ಕೊಳ್ಬೇಕು ನೀವು. ಬಹಳಷ್ಟು ಜನರ ಕಡೆ ಈ ರೀತಿ ಪ್ರಕರಣಗಳು ದಾಖಲೆ ಆಗ್ತಾ ಇರ್ತವೆ. ಸೊ ನೋಡಿ, ಯಾರ್ಯಾರ್ದು ಸರ್ಕಾರಿ ಜಾಗದ ಪಕ್ಕದಲ್ಲಿ ಮನೆಗಳು ಪ್ಲಾಟ್ಗಳು ಇದಾವು ನೋಡಿ. ಸೊ ಅಂತವರಿಗೆ ಎಲ್ಲರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಸೊ ಅವರೆಲ್ಲರಿಗೂ ಕೂಡ ಈ ಒಂದು ಅಪ್ಡೇಟ್ ತಿಳಿದುಕೊಳ್ಬೇಕಾಗಿರುವಂತಹ ಅಪ್ಡೇಟ್ ಆಗಿದೆ, ಮುಖ್ಯವಾದಂತಹ ಅಪ್ಡೇಟ್ ಇದೆ. ಸೊ ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡಿ ಇದನ್ನ ತಿಳಿಸಿ. ಇಷ್ಟು ಅಪ್ಡೇಟ್ ನಿಮ್ಗೆ ಸಿಕ್ಕಿದ್ದೆ ಆದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.